Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇನ್ನೇನು ಬೇಸಿಗೆ ಕಾಲ ಶುರುವಾಯಿತು, ಏನಾದರೂ ತಣ್ಣು ಕುಡಿಬೇಕು ಅನ್ನಿಸುತ್ತೆ. ಅದಕ್ಕೋಸ್ಕರನೇ ನಾನು ಇವತ್ತು ವಾಟರ್ ಮೆಲನಿಂದು ಶರ್ಬತ್ತು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಫಸ್ಟು ಈ ಸಬ್ಜಾ ಬೀಜನ ಒಂದೆರಡು ಚಮಚ ತೊಗೊಂಡು ನೀರು ಹಾಕಿ ನೆನೆ ಇಟ್ಟುಬಿಡಬೇಕು. ಒಂದು ಅರ್ಧ ತಾಸು ನೆನೆಲಕ್ಕೆ ಬಿಡಬೇಕು ಅದನ್ನು. ಆಮೇಲೆ ಒಂದು ಸ್ಟವ್ ಮೇಲೆ ಅರ್ಧ ಲೀಟ್ರ್ ಹಾಲನ್ನ ಕಾಯ್ಲಕ್ಕೆ ಇಡಬೇಕು. ಇದು ನೋಡಿರಿ, ಇದು ಕಸ್ಟರ್ಡ್ ಪೌಡ್ರು. ನಾನಿದು 2 ಸ್ಪೂನ್ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕಿ ಗಂಟಿಲ್ಲಾರ್ದನೆ ಕಲಿಸ್ಕೊಂಡು ನಾವು ಹಾಲು ಕಾಸ್ಲಿಕ್ಕೆ ಇಟ್ಟಿದ್ವಲ್ಲ ಅದರಲ್ಲಿ ಹಾಕೋಬಿಡ್ಬೇಕು ನೋಡಿರಿ. ಇದನ್ನು ಹಾಕಿ ಕೈಯಾಡ್ತಾನೇ ಇರಬೇಕು, ಇಲ್ಲ ಅಂತಂದರೆ ಗಟ್ಟಿ ಆಗಿಬಿಡ್ತದೆ. ಈ ಸಕ್ಕರೆನೂ ಹಾಕ್ಕೋಬೇಕು. ನಮ್ಗೆ ಸ್ವಲ್ಪನೇ ಸಕ್ಕರೆ ಹಾಕ್ರಿ. ಆಮೇಲೆ ಮತ್ತೆ ಒಂದು ಇದನ್ನು ಹಾಕಬೇಕಾಗುತ್ತದಲ್ಲ, ಅದಕ್ಕೋಸ್ಕರನೇ ಇದು ಕೈಯಾಡ್ತಾನೇ ಇರಬೇಕು, ಗಟ್ಟಿ ಗಟ್ಟಿ ಆಗಿಬಿಡ್ತದೆ ಇಲ್ಲ ಅಂತಂದರೆ. ಈಗ ನೋಡಿ, ಇದು ಕುದಿಲಕ್ಕೆ ಬಂತು. ಈಗ ಅದು ಕುದಿಲಕ್ಕೆ ಬಂದ್ಕೊಂಡು ನಾವು ಸ್ಟವ್ನ ಆಫ್ ಮಾಡಿಬಿಟ್ಟು ರೂಮ್ ಟೆಂಪ್ರೇಚರಿಗೆ ಬರೋ ತನಕ ಇಟ್ಟು ಆಮೇಲೆ ಫ್ರಿಜ್ನಲ್ಲಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ನಾವು ಅಷ್ಟರಲ್ಲಿ ಈ ಕಲ್ಲಂಗಡಿ ಹಣ್ಣನ್ನು ತೊಗೊಂಡು ಹೆಚ್ಚಿ ರೆಡಿ ಮಾಡಿ ಇಟ್ಕೋಬೇಕು ನೋಡಿ ಇದನ್ನು. ಈ ಕಲ್ಲಂಗಡಿ ಹಣ್ಣನ್ನ ಸಣ್ಣ ಪೀಸಾಗಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಥರ ದಪ್ಪ ದಪ್ಪ ಆದರೂ ಮಾಡ್ಕೋಬೋದು. ಈಗ ನಾವು ಇದು ಕಸ್ಟರ್ಡ್ ಇದನ್ನು ಮಾಡಿದ್ವಲ್ಲ, ಅದನ್ನೆಲ್ಲ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಫ್ರಿಜ್ಜಿನಲ್ಲಿ ಇಟ್ಟಿದ್ವಿ. ಈಗ ಇಷ್ಟು ತಣ್ಣಗಾಗಿದೆ ನೋಡಿರಿ. ಇಷ್ಟು ಗಟ್ಟಿ ಇದ್ರೂ ಪರವಾಗಿಲ್ಲ, ನಾವು ಇದಕ್ಕೆಲ್ಲ ಹಾಕ್ತೀವಲ್ಲ ಸರಿ ಹೋಗ್ತದೆ. ಇದಕ್ಕೆ ಸಬ್ಜಾ ಬೀಜ ನೆನೆ ಇಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಳಿ. ಈಗ ನಿಮ್ಮ ಮನೆಯಲ್ಲಿ ರೋಜ್ ಶರ್ಬತ್ ಇದ್ದರೂ ಪರವಾಗಿಲ್ಲ, ಇಲ್ಲ ಅಂತಂದರೆ ಈ ರೂಹ್ ಅಬ್ಜಾ ಅಂತಂದು ಸಿಗುತ್ತೆ, ಅದು ಇದ್ರೂ ಪರವಾಗಿಲ್ಲ. ಅವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಹೆಚ್ಚಿದಂಥ ವಾಟ್ರ್ ಮೆಲನು ಮತ್ತು ಐಸ್ ಕ್ಯೂಬ್ಸು ಎಲ್ಲದನ್ನು ಹಾಕಿ ಚೆನ್ನಾಗಿ ಕೈ ಆಡ್ಕೋಬೇಕು, ಎಲ್ಲ ಹೊಂದ್ಕೋಬೇಕಲ್ಲ. ಎಲ್ಲ ಹೊಂದ್ಕೊಂಡು ನೋಡಿ, ಇದು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಲರ್ ಪಿಂಕಿಶ್ ಕಲರ್ ಬಂದಿದೆ. ಕುಡಿಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತಂದು ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.